ಎಸ್ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ನಗರಸಭಾ ಸದಸ್ಯರು ಅಧ್ಯಕ್ಷ ಉಪಾಧ್ಯಕ್ಷರು ಹಾಗೂ ಪೌರಾಯುಕ್ತರು ಹಾಗೂ ಎಲ್ಲ ನಗರಸಭಾ ಸದಸ್ಯರುಗಳು ಹಾಗೂ ನಮ್ಮ ಜೊತೆ ಆಸಕ್ತಾಗಿರ್ತಕ್ಕಂಥ ಸದ್ಯರು ಮಿತ್ರರು ಇವತ್ತಿನ ಕೇಂದ್ರ ಬಿಂದುಗಳು ಇವತ್ತು ನನ್ನ ಅಧ್ಯಕ್ಷತೆಯ ಕೇಂದ್ರ ಬಿಂದಿಗಳಾಗಿರ್ತಕ್ಕಂಥ ಎಲ್ಲ ನನ್ನ ಪೂರ್ವ ಕಾರ್ಮಿಕರಿಗೆ ಶಾಸಕ ಕಡೆಯಿಂದ ನಮನಗಳನ್ನು ಸಲ್ಲಿಸುತ್ತ ಇವತ್ತು ಕಾರ್ಯಕ್ರಮ ನನಗೆ ಎರಡನೇ ಕಾರ್ಯಕ್ರಮ ಶಾಸಕರಾಗಿ ಇದು ಎರಡನೇ ಕಾರ್ಯಕ್ರಮ ಲಾಸ್ಟ್ ಕೂಡ ಬಂದಿದೆ ಇದೆ ಸ್ಟೇಜ್ ಮೇಲೆ ನಾವು ಸಾಕಷ್ಟು ವಿಚಾರಗಳನ್ನ ಇವತ್ತು ನಿಮ್ಮ ಪೌರ ಕಾರ್ಮಿಕರಿಗೆ ಒಂದು ನಮನ ನಿಮಗೆ ಒಂದು ಗೌರವ ಕೊಡ್ತಕ್ಕಂಥ ದಿನ ಆಗಿತ್ತು ವರ್ಷ ಪೂರ್ತಿ ನೀವು ಕೊಡ್ತೀರಿ ಇವತ್ತು ನಾವು ನಿಮಗೆ ಕೊಡ್ತಕ್ಕಂಥ ದಿನ ಒಬ್ಬ ಶಾಸಕ ಆಗಿರ್ಬೋದು ಇಲ್ಲ ಒಬ್ಬ ಮುಖ್ಯಮಂತ್ರಿ ಆಗಿರ್ಬೋದು ಯಾರೇ ಆಗಿರ್ಬೋದು ಹೇಗೆ ಮುಖ್ಯಮಂತ್ರಿ ಆಗಿ ಒಂದು ವಿಷ ಇದ್ದರೆ ನಮ್ಮ ಹೇಳ್ತಾ ಜಮೀವರ ವಾಟರ್ ಇನ್ನೂ ಪರ್ಮನೆಂಟ್ ಆಗಿ ಇದಿಲ್ಲ ಇನ್ನು ಸಾಕಷ್ಟು ವಿಚಾರಗಳು ನಮ್ಮ ಹತ್ರ ಬಂದಾಗ ನಾವೆಲ್ಲ ಅದು ಇದು ಹೇಳ್ತೀವಿ ನಗರ ಸ್ವಚ್ಛ ಮಾಡ್ತೀರಿ ನೀವಿದ್ದೇ ಇದಿಲ್ಲ ನಾವಿದೇ ಇಲ್ಲ ನೀವಿದ್ದೇ ಟೌನ್ ಇಲ್ಲ ನೀವಿದ್ದೇ ಇದಿಲ್ಲ ಬರೀ ಬಾಯಿ ಮಾತಲ್ಲಿ ಮೈಕಲ್ಲಿ ಹೇಳ್ಕೊಂಡು ಹೋಗ್ತೀವಿ ನಾವು ಇವೆಲ್ಲ ಕಾರಣ ಕಾರ್ಮಿಕ ಬಂದಾಗ ಬಂದಿರು ನಾನು ವಿಶ್ ಮಾಡೋ ಕಾರಣ ಅದು ಎಲ್ಲ ಸಮಸ್ಯೆಗಳನ್ನ ಏನೇನು ಸಮಸ್ಯೆ ಇದೆ ಸಮಸ್ಯೆಗಳನ್ನ ನಾವು ಯಾವ ರೀತಿ ಪ್ಲಾನ್ ಮಾಡ್ಕೊಬೇಕು ಇವತ್ತು ಎಲ್ಲ ನಗರಸಭಾ ಸದಸ್ಯರು ಕೂತಿದಿರಿ ರಾಜಕಾರಣ ಬಂದಾಗ ಮಾತ್ರ ರಾಜಕಾರಣ ಮಾಡಬೇಕು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಆಯಿತು ನಾನು ಫೈಟ್ ಮಾಡಿದೆ ನೀವು ಫೈಟ್ ಮಾಡಿದ್ರಿ ಇಬ್ಬರು ಫೈಟ್ ಮಾಡಿದ ಒಬ್ರು ಗೆಲ್ಲಬೇಕು ಒಬ್ರು ಸೋಲ್ಬೇಕು ಅವತ್ತು ಬಿಡಬೇಕಾದ ನಾನು ಅವತ್ತಿನ ದಿವಸ ಆ ಸಮಯಕ್ಕೆ ನಾವು ಬಿಡಬೇಕಾದ ನಾನು ನಮ್ಮೆಲ್ಲರ ಏನು ಉದ್ದೇಶ ಏನು ಈ ನಗರ ಕಾಪಾಡ್ತಕ್ಕಂಥ ಆರ್ಧಕರ್ತವ ಭಗವಂತ ನಮ್ಮ ಕೊಟ್ಟವನು ಇವತ್ತು ಈ ಬೃಹತ್ ಮಾಡಿದ್ರೆ ಸಾಕದು ನಮ್ಮೆಲ್ಲ ಕರ್ತವ್ಯ ಏನು ಇದನ್ನು ಸರಿಪಡಿಸ್ಬೇಕು ಯಾರಾದ್ರೂ ಹೊಸ ವ್ಯಕ್ತಿ ಮುಳುಬಾಗಲ್ ಬಂದಾಗ ಇದು ಮುಳುಬಾಗಲ್ಲ ಬೇರೆ ನಾನು ಕೇಳ್ಬೇಕು ನಾವು ಆ ಮಟ್ಟಕ್ಕೆ ಹೋಗ್ಬೇಕು ನಾನು ನಿಮ್ಗೆ ಒಂದು ಒಂದು ಮನವಿ ಮಾಡ್ತೀನಿ ನಿಮ್ಗೆಲ್ಲರೂ ಭಗವಂತ ಇನ್ನು ಹನ್ನೆರಡು ತಿಂಗಳು ಅವಕಾಶ ಕೊಟ್ಟವನು ಎಷ್ಟು ತಿಂಗಳು ಹನ್ನೆರಡು ಹದಿಮೂರು ತಿಂಗಳು ಅವಕಾಶ ಕೊಟ್ಟವನು ಈ ಹನ್ನೆರಡು ಹದಿಮೂರು ತಿಂಗಳು ನಿಮ್ಮ ನಿಮ್ಮ ಪ್ರತಿಷ್ಠೆಗಳನ್ನ ಪಕ್ಕಿಟ್ಟು ನಮ್ಮ ನಮ್ಮ ದೇವರನ್ನು ನಾವು ಜನ ಬಂದು ಹೋಗ್ಲಿಲ್ಲ ಅಂತಂದ್ರೆ ನನ್ನ ಜನ ನಮ್ಮನ್ನು ತಿರಸ್ಕಾರ ಮಾಡ್ತಾರೆ ಅದು ಎಲ್ಲೆಲ್ಲ ಎಂ ಪಿ ಆಗಿರ್ಬೋದು ಅದು ಸದಸ್ಯರಾಗಿರ್ಬೋದು ಇವತ್ತಿಂದ ಇವತ್ತು ಏನ್ ನಮ್ಮ ಕೆಲಸ ಮುಗಿದಿದೆ ನಾವೆಲ್ಲ ಜನ್ಮದ್ ಹೋಗ್ಬೇಕು ಇನ್ನು ಒಂದು ವರ್ಷದಲ್ಲಿ ಜನನ ಪ್ರೀತಿ ಗೆಲ್ಸ್ಬೇಕು ನಾವು ಜನರ ಪ್ರೀತಿ ಗೆಲ್ಲಿಸ್ಬೇಕು ಅದು ಯಾರ ಎಲೆಕ್ಷನ್ ಇಟ್ಕೊಳ್ಳೋದು ಮಾತ್ರ ಯಾರು ಕಂಟೆಸ್ಟ್ ಮಾಡಿದ್ರೆ ಅವ್ರು ಮಾತ್ರ ಹೋದ್ರೆ ನಮ್ ನಮ್ ಬೇಡ ಅಂತಂದ್ರೆ ಖಂಡಿತ ಅದು ಬೇಡ ಆಯ್ತಲ್ವಾ ಯಾರು ನೆಕ್ಸ್ಟ್ ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೇಕು ನಮ್ಮ ಪರವಾಗಿ ಜಾಸ್ತಿ ನಾವೆಲ್ಲ ಏನ್ ಮಾಡ್ಬೇಕು ಅವ್ರನ್ನ ಕಾಪಾಡ್ಬೇಕಾಗುತ್ತೆ ಇವತ್ತು ನಿಜವಾಗ್ಲೂ ಸಮಸ್ಯೆ ಮೃಗ ಸಮಸ್ಯೆ ಜಾಸ್ತಿ ಇದೆ ನಮ್ಮ ಸ್ಟೇಡಿಯಂ ಇಲ್ಲ ಕಸ ಹಾಕೊಂಡೊಂದು ಮಿಷನ್ ಇಲ್ಲ ಕಸ ಹಾಕೊಂದು ದಾಡ್ ಇಲ್ಲ ನಮ್ಮ ದಾಡ್ ಇಲ್ಲ ಇವತ್ತು ಟ್ರಾಫಿಕ್ ಸಮಸ್ಯೆ ವಿಷಯ ಆಗಿಲ್ಲ ಈ ಬೀದಿ ಹಾಕೋದ್ರೆ ಒಂದು ಗುಡಿಸಿ ಒಂದು ಮಾರ್ಕೆಟ್ ಓಪನ್ ಮಾಡ್ತಾ ಇದ್ವಿ ಅದೇ ಬಸ್ ಸ್ಟ್ಯಾಂಡ್ ಕಡೆ ಓಪನ್ ಮಾಡ್ತಾ ಇದ್ವಿ ಇಲ್ಲಿ ನಾವು ಮುಂದಿನ ದಿವ್ಸದಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಇನ್ನು ನಾಳೆಯಿಂದ ಇನ್ನೂ ಸ್ಟಾರ್ಟ್ ಆಗ್ತಾರೆ ನಾನು ಇಡೀ ನಮ್ಮ ಟೀಮು ನಾವು ಬೀಲಿ ಇಳಿದ್ವಿ ಇವತ್ತು ಪೂರಾ ಇವತ್ತು ಸರ್ಕಾರ ಸ್ಪರ್ಟ್ ಇರ್ಬೋದು ಇವತ್ತು ರವೀದಿ ಇರ್ಬೋದು ಲಾಕ್ ಇರ್ಬೋದು ಟಿ ಪಿ ಎಸ್ ಇರ್ಬೋದು ಎಲ್ಲ ಒಟ್ಟು ಕೊಡಿ ಒಂದು ಕಾರ್ಯಕ್ರಮಕ್ಕೆ ಇಳಿದೀವಿ ಇವತ್ತು ಒಂದು ಸಮಸ್ಯೆ ಆಗ್ತಾ ಇದೆ ಸರ್ ನಮಗೆ ಸರ್ ನೂರಕ್ಕೆ ತೊಂಬತ್ತು ವೆಹಿಕಲ್ಸ್ಗೆ ನೂರಕ್ಕೆ ತೊಂಬತ್ತು ವೆಹಿಕಲ್ಗೆ ಲೈಸೆನ್ಸ್ ಇಲ್ಲ ಡಾಕ್ಯುಮೆಂಟ್ಸ್ ಇಲ್ಲ ನೂರಕ್ಕೆ ಇದು ಹೋಗ್ಕೊತೀರಾ ನೂರಕ್ಕೆ ತೊಂಬತ್ತು ಗಾಡಿಗೆ ಡಾಕ್ಯುಮೆಂಟ್ಸ್ ಇಲ್ಲ ಎಲ್ಲೋ ಬರ್ತವೆ ಎಲ್ಲೋ ಹೋಗ್ತವೆ ದಿನಕ್ಕೆ ವಾರಕ್ಕೆ ಒಂದು ಗಾಡಿ ನಂತರ ಆಗ್ತಾ ಟೌನಲ್ಲಿ ನಿಮ್ಮ ಗಾಡಿ ಕೊಡೋಬಿಡ್ತವೆ ಮತ್ತೆ ನಮ್ಮ ಮನೆಗೆ ಮೀಟಿಂಗ್ ಬಂದಿದೆ ತಮ್ಮನೆ ಮೀಡಿಂಗ್ ಕಲ್ಿದೆ ಅಲ್ಲಿ ಕಳೆದುಕೊಂಡು ಹೋಗ್ತಾರೆ ಎಮ್ ಎಲ್ ಎಂದ ಕಳೆದುಕೊಂಡು ಹೋಗ್ತಾರೆ ಸೊ ಅವತ್ತ ನಿಜ್ವಾಸ ಕೊಡುವಾಗ ಏನಿದೆ ಅಂತ ಇದನ್ನ ಸರಿಪಡಿಸಿಲ್ಲ ಅಂತಂದ್ರೆ ನಾಳೆ ನಾವು ನಾಗರಿಕರಾಗಿ ಗಣಪತಿಗಳಾಗಿ ವೇಸ್ಟ್ ಆಗ್ತೀವಿ ನಾವು ನಾನು ಒಂದು ವಿಷಯ ಏನಕ್ಕೆ ಇಷ್ಟಪಡ್ತೀನಿ ನಮ್ಮ ಶಾಲಾ ಬೇಗನವ್ರು ಅವತ್ತ ಸಮಾಜ ಬೇಗ ಅವರು ನಾನು ಈಗ ಯೆನ್ಸಕ ಬಂತೋ ಕೈಬಡೇ ಯಾರ್ ಬಂತೋ ಯಾರ್ ಬಂತೋ ಬಂತಿಲ್ಲ ಇವತ್ತಂತು ಸರ್ ಇವನ ಕೆಲಸಕ್ಕೆ ಮಾಮ ಪಾತ್ರ ಮಂತು ಇದೆ ಜಬಿ ಪ್ರತಿದ್ಯಾ ಪ್ರತಿದ್ಯಾ ಬಂತಿದೆ ಇವಕ್ಕೆಲ್ಲಾ ಬರತ ಅದಾತರ ದೇವರಾಣೆ ನನ್ನನೆ ಕರ್ಕೊಂಡು ಬಂದು ಮುಡಬಾ ಯಾರ್ ಕೈ ಬಿಟೋದು ಅವರು ಹೋಗ್ತಾರೆ ಅಡಪಟದ ಇವನೇ ನನ್ನ कैंडिडेट ಆಗಲಿಲ್ಲ ಇವನೇ ಗೆಲ್ಬೇಕು ಅಂತ ಇನಾಮಸ್ ಸಿಂಗಲ್ ಮೇ ಕೆಲವರು ಮರ್ಯಾದೆ ಮರ್ಯಾದೆ ಅನ್ನೋದು ಕೇಳಿ ಕೇಳಿ ಬರ್ತಕ್ಕಂಥ ಮರ್ಯಾದೆ ಅಲ್ಲ ನಾವು ಏ ನಗ್ ಮರ್ಯಾದೆ ನಗ್ ಮರ್ಯಾದೆ ಕೇಳಿ ಕೇಳಿ ಯಾರು ಮರ್ಯಾದೆ ತಗೊಳಲ್ಲ ನಮ್ಮ ನರತೆ ತಕ್ಕಂಗೆ ನಮ್ಮ ವ್ಯಕ್ತಿತ್ವ ತಕ್ಕಂಗೆ ನಾವು ಆಗೋ ಕೆಲಸ ತಕ್ಕಂಗೆ ನಾವು ಮರ್ಯಾದೆ ಸಿಗ್ಬೇಕು ಗೆಲ್ಸ್ಕೊಡ್ರಿ ಯಾರ ಹಣ ಬರೋಣ ಯಾರು ತಗೊಳ್ಳೋಕ್ಕೆ ಆಗಲ್ಲ ಪೋಷ ಬಂದಿದ್ದೀನಿ ಯಾರೋ ಬರ್ಬೋದು ನಾನು ಸೈನ್ ತೊಗೊಬೋದು ನಾನು ಕಾರ್ ತೊಗೊಬೋದು ಹೊಡಿಬೋದು ದುಡ್ಕೊಳ್ಬೋದು ಅದೇ ಬಗ್ಗೆ ಯಾರು ತಗೊಳ್ಳೋಕ್ಕೆ ಆಗಲ್ಲ ಸೊ ದಯವಿಟ್ಟು ನಾನೊಂದು ಮಾತಾಡ್ತೀನಿ ಕೀಡರ್ಮೆ ನಾವು ಪೌರಕಾರ ಇರ್ತರು ನಾವು ಪೌರ ಇರ್ತರು ನಾವು ಕರಿಮೆ ಅಲ್ಲ ದೊಡ್ಡ ಜಾತಿಗೊಂದು ಮರ್ಯಾದೆ ಚಿಕ್ಕ ಜಾತಿಗೊಂದು ಮರ್ಯಾದೆ ಇಲ್ಲ ಮರ್ಯಾದೆ ಮರ್ಯಾದೆ ಪ್ರತಿ ಸಾರಿ ನಾನು ಮಾತಾಡ್ತಾ ಇರ್ತೇನೆ ದಯವಿಟ್ಟು ಪೌರಕಾರ್ಮಿಕರನ್ನ ಮಕ್ಕಳನ್ನ ಪೌರಕಾರ್ಮಿಕ ಮಾಡಬೇಡಿ ಉದ್ಯಮಗಳನ್ನು ಮಾಡಿ ನಿಮ್ಮ ಎಜುಕೇಶನ್ ಕೊಡಿ ನೀವೆಲ್ಲ ಅದಕ್ಕೇ ನಾನು ಖಂಡಿತವಾಗ್ಲು ಮಾತಾಡ್ತೀನಿ ನಿಜವಾಗ್ಲೂ ನಾನು ಹೇಳಬಾರ್ದು ಇವತ್ತು ಈ ಸಂದರ್ಭದಲ್ಲಿ ಮುಂದೆ ನಾನು ನೋವುಕೊಳ್ತೇನೆ ರಾಜಕಾರಣಿ ನಾಚಿಕೆ ಆಗುತ್ತೆ ಟಿವಿ ಹಾಕದ್ರೆ ಟಿವಿ ಹಾಕಿದ್ರೆ ಟಿವಿ ಒಂದು ರಾಜಕಾರಣಿಗಳು ಒಂದು ಅಂದಾಜಕ್ಕೋಸ್ಕರ ಅಧಿಕಾರಿಕೋಸರ ಯಾವ ಮಟ್ಟಕ್ಕೆ ಇದೆ ಕಡಿಯಬಿಡಿದಾ ಇವತ್ತು ಒಬ್ಬ ಆಡಳಿತಗಾರನಿಗೆ ಒಬ್ಬ ಆಡಳಿತಗಾರನ ಕತೆ ಕೇಳಕಂತ ರಾಜಕೀಯ ಅದು ಛೋ ಬಂದು ಬಂದು ಎಲ್ಲಾ ಫೀಲಿಂಗ್ ಬಂದಿದಿವಿಪ್ಪ ಯಾಕಂದ್ರೆ ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ದೊಡ್ಡೋಲಿಯ ಒಂದರ ಗೌರವ ಚಿಕ್ಕೋಲಿಯ ಒಂದರ ಗೌರವ ಅಣ್ಣ ಚಿಕ್ಕೋರಂಗಲ್ಲ ಹಂಗಲ್ಲ ಚಿಕ್ಕೋ ತಪ್ಪು ಮಾಡಬಾರ್ದು ತಪ್ಪು ಮಾಡಿದ್ರೆ ಮುಗಿತ್ತು ಅದು ಎಕ್ಸ್ಪೆಷಲಿ ತಪ್ಪು ಮಾಡಿ ಯಾವ ಮೊನ್ನೆ ಕರೆ ಕೊಡಿದ್ರು ಏನು ಮಾಡ್ತಾ ಇದ್ದೀನಿ ಅಂತ ಸರ್ ಬಟ್ಟೆ ಕೊಡ್ಬೇಕಂತಿದ್ದೀನಿ ನಿಮ್ ಬಟ್ಟೆ ಎಲ್ಲೂ ಏನೋ ತಗೊಳಕ್ ಹೋಗ್ಬೋಡಿ ಸರ್ ಬಟ್ಟೆ ನಾನು ಕೊಡಿಸ್ತೀನಿ ಅಂತ ಪೌರ ಕಾರ್ಮಿಕರ ಬಟ್ಟೆ ನಾನು ಕೊಡ್ತೀನಿ ಅದ್ರ ಬಗ್ಗೆ ನನ್ಗೆ ಗೊತ್ತಿರೋ ಬಿಲ್ ಕೊಡಿ ನಾನು ಕೊಡ್ತೀನಿ ಬಟ್ಟೆ ತಗೊಳ್ಳಿ ಅಂತ ಒಬ್ಬ ಶಾಸಕ ನಾನು ನಿಮ್ ಬರಬೇಕಾದ್ರೆ ನಾನು ಏನಾದ್ರು ಕೊಡ್ಬೇಕಲ್ಲ ಸರ್ ನಿಮ್ಗೆ ನಾನು ಹೇಳಿದೆ ಅವ್ರಿಗೆ ಏನು ಬಟ್ಟೆ ಬೇಕಾ ಕೊಡಿಸಿ ಆ ಬಟ್ಟೆ ನಮ್ಮನ್ನು ನಾನು ಕೊಡ್ತೀನಿ ಖಂಡಿತವಾಗ್ಲೂ ಪೌರ ಕಾರ್ಮಿಕರು ಚೆನ್ನಾಗಿರ್ಬೇಕು ಅವರ ನಿರ್ಲಕ್ಷ್ಯ ಮಾಡಬೇಡಿ ಯಾಕಂತಂದ್ರೆ ಅವರಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕು ಮರ್ಯಾದೆ ಕೊಡ್ಬೇಕು ಅಂತ ಹೇಳ್ತಾ ಇವತ್ತಿನ ಸೋಲಗಾರ ದಿನಾಚರಣೆಯನ್ನ ತುಂಬಾ ಅದ್ದೂರಿಯಾಗಿ ಮಾಡಿದೀರಿ ಇನ್ನು ಯಥೇಚ್ಛವಾಗಿ ಮಾಡಿ ಅವ್ರಿಗೆ ಇನ್ನೇನ್ ಬೇಕಾ ಸೌಲಭ್ಯಗಳು ಮಾಡಿ ಡಿಸೆಂಬರ್ ಹನ್ನೆರಡನೇ ತಾರೀಕು ಸೆಷನ್ ಏನಿದೆ ಸೆಷನ್ ಅಲ್ಲಿ ಇವತ್ತೇನು ನಮ್ಮ ಜಮಿ ಮತ್ತು ನಮ್ಮ ಪುರವಾಯಿತರು ಏನ್ ಪಾಯಿಂಟ್ ಹೇಳಿದ್ದಾರೆ ಆ ಪ್ರಶ್ನೆ ಹಾಕೋತೀನಿ ಆ ಪ್ರಶ್ನೆ ಕೇಳ್ತೀನಿ ಖಂಡಿತವಾಗ ಕಾಣತ್ ಹೋಗ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಏನೇನೋ ನಾನು ಇನ್ನೂ ನಾಲ್ಕು ವರ್ಷ ನನಗೆ ಅಧಿಕಾರ ಇದೆ ನಾನು ಆ ಪಕ್ಷ ಈ ಪಕ್ಷ ಅನ್ನ ನನ್ನ ಧ್ಯೇಯ ನನ್ನ ಅಭಿವೃದ್ಧಿ ನನ್ನ ನಂಬಿ ಯಾರು ಓದಿದಾರೋ ನನ್ನ ನಂಬಿ ಯಾರು ನಂಬಿ ಕೊಟ್ಟಿದ್ದಾರೋ ನನ್ನ ನಂಬಿ ಯಾರು ಉಳಿಸ್ಕೊಟ್ಟಿದ್ದಾರೆ ಖಂಡಿತವಾಗ್ಲೂ ಅವ್ರ ಜೊತೆ ಇರಲಿಕ್ಕೆ ಸದಾ ಸಿದ್ದವಾಗಿದ್ದೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಧನ್ಯವಾದಗಳನ್ನ ಹೇಳ್ತಾ ಯಾಕೆಂತಂದ್ರೆ ನಾನು ಯಾಕೆ ನಮ್ಮ ಅಮ್ಮನವ್ರು ಉಳಿಸ್ ಬಗ್ಗೆ ಹೇಳಿದೆ ಅಂತಂದ್ರೆ ನಾವ್ಯಾರೋ ಬೇರೆ ನಾವು ಪಕ್ಷದವರಲ್ಲ ನಾವ್ಯಾರೋ ಅಲ್ಲ ಎಲ್ಲ ನಗರ ಸದಸ್ಯರು ಒಂದೇ ಕಾರಣಕೋತ್ಸವವಾಗಿ ನಾವೊಂದೇ ಒಂದೇ ದೋಣ ಹೋಗ್ಬೇಕಾಗುತ್ತೆ ನಾವೆಲ್ಲ ಅಭಿವೃದ್ಧಿ ಕಡೆ ಪದ ಕೊಡ್ಬೇಕಾಗುತ್ತೆ ಅಂತ ಹೇಳ್ತಾ ನಿಮ್ಗೆ ಒಂದು ವಿಷಯ ಗೊತ್ತಿರಲಿ ನನ್ನ ಸನ್ಮಾನ ಶ್ರೀ ನಾಗೇಶ್ ಅವರು ಎಚ್ ನಾಗೇಶ್ ಅವರು ಒಂದು ಮಾತನ್ನು ಹೇಳಬೇಕು ಎಚ್ ನಾಗೇಶ್ವರಲ್ಲಿ ಹೆಚ್ ನಾಗೇಶ್ವರು ಹಿಂದೆ ಶಾಸಕರಾಗಿ ಶಾಸಕರಾಗಿದ್ದಾಗ ಅವರು ಒಂದು ಯುವ ಒಂದು ಆಯ್ಕೆ ಅವರು ಬೇರೆ ಕಡೆ ಫಲಾನಯ ಹಣದಾರ ಮೊದಲು ಕೂಡ ಪೂಜೆ ಮಾಡದೆ ಹೋಗ್ಬಿಟ್ರು ಸ್ಟಾರ್ಟಿಂಗ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ ತಕ್ಷಣ ಎಲ್ಲ ಹಣದ ವಾಪಸ್ ತಗೊಬಿಟ್ರು ಯಾವ್ದಾದ್ರು ಪೂಜೆ ಆಗಿದ್ರೆ ಎಲ್ಲ ಕಾರ್ಯಕ್ರಮ ವಾಪಸ್ ತೊಗೊಬಿಟ್ರು ನನಗೆ ಈ ವಿಚಾರದಲ್ಲಿ ಈ ಎಂಬ ಹೇಳ್ತೀನಿ ನನಗೆ ಸಪೋರ್ಟ್ ಮಾಡಿದ್ದು ನನಗೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ನಗರದ ಮತ್ತೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ಮನ ಸಿದ್ದರಾಮಯ್ಯರು ಡಿ ಕೆ ಸಿ ಅವರು ಈ ಸಂದರ್ಭ ಎಲ್ಲರಂತೂ ವಾಪಸ್ ತೊಗೊಳ್ಬಿಟ್ರು ಒಂದು ಚೂರಿಟ್ಟಿಲ್ಲ ನಾನು ಮತ್ತೆ ಸಿ ಓ ಮತ್ತೆ ಡಿ ಸಿ ಅವರು ಮತ್ತೆ ಸಿದ್ದರಾಮಯ್ಯ ಮೀಟ್ ಮಾಡಿ ಸಿ ಅವರನ್ನ ಮೀಟ್ ಮಾಡಿ ಆ ಅಮೌಂಟ್ ವಾಪಸ್ ತಗೊಂಡ್ಬಂದ್ರೆ ನಗರೋತ್ನ ವಾಪಸ್ ತಗೊಂಡ್ಬಂದ್ರೆ ಇವತ್ತೇನು ನಿಮ್ಗೆ ನಗರೋತ್ನ ಕಾರ್ಯಕ್ರಮ ನಡೀತಾ ಇದೆಯಲ್ಲ ಅದು ಅಮೌಂಟ್ ಹೊರಟೋಗಿ ವಾಪಸ್ ಅಮೌಂಟ್ ವಾಪಸ್ ಎಲ್ಲ ಅಮೌಂಟ್ ಜಿಮಾ ಮಾಡ್ಬಿಟ್ಟಿದ್ರು ಎಲ್ಲ ಅಮೌಂಟ್ ಯಾವ್ದಾದ್ರು ಕಾರ್ಯಕ್ರಮ ಹಾಗಿಲ್ಲ ಎಲ್ಲ ಅಮೌಂಟ್ ವಾಪಸ್ ತಗೊಂಡ್ಬಿಟ್ಟಿದ್ರು ಯಾವ್ದಾದ್ರು ಬೆಳಿತೆ ಎಲ್ಲ ಅಮೌಂಟ್ ವಾಪಸ್ ಇಟ್ಟಿದ್ರು ಆ ನಗರತ್ನ ಇದು ಇವತ್ತು ಮಟ್ಟಿಗೆ ಹೋಗ್ತಾ ಇದೆ ಇವತ್ತು ಇದ್ರೆ ಲೆವೆಲ್ಗೆ ತಗೊಂಡೋಗ್ಬೋದು ನಾವು ರಾಜಕಾರಣ ಮಾಡೋದ್ ಬೇಡ ನಿಜವಾಗ್ಲು ಇದನ್ನು ರಾಜಕಾರಣ ಮಾಡೋದ್ ಬೇಡ ನಿಜವಾಗ್ಲು ನಾವು ಇಡೀನಿ ಏನು ಫೀಲ್ಡ್ ಇಡೀನಿ ಒಂದು ವರ್ಷ ಕಷ್ಟ ಬಿಟ್ಟು ನಾವು ಕೆಲಸ ಮಾಡೋಣ ಇಡೀ ನಗರ No me no, no, no.